ಏ ತಾಯಮ್ಮ, ವಸಂತ ವಸಂತ ಲೇ. ಓ ಏನಮ್ಮ, ಅದಕ್ಕೆ ನಮ್ಮ ಹೆಂಗ್ ಬೋದತ್ತಲ್ಲ ನೀನು? ಯಾಕವ? ಏ ಪುಟಿ, ನಾನೇ ಬೋದೆ ನಿನ್ಗೆ? ಅದೇ ನಿನ್ ಮಗಳು ಇವಳು ಆಟ ಆಡ್ತಾ ಇದ್ದಾಗ ಆಟ ಆಡ್ಬೇಡ ಹೋಗು ನಿಮ್ಮ ಮನೆ ತಕ್ಕೆ ಅಂತ ಕಳಿಸ್ತಂತೆ. ಯಾಕೆ ಬೀದಿ ನಿಮ್ಮ ಅಪ್ಪಂದ ನಿಮ್ಮ ಅಪ್ಪಂದಲೇ ಯಾಕೆ ಚಂದವಾಗಿ ಹಿಂಗೆ ಆಡ್ತಾ ಇದ್ರಲ್ಲ ಹಿಂಗೆ? ಅಯ್ಯೋ ಅಮ್ಮ, ನಾನೆಲ್ಲ ಅಂದಿದ್ದು ಅಕ್ಕ ಮಾದೇವಕ್ಕಂಗ ಅಂದಿದ್ದು, ಜೊತೆ ಆಟ ಆಡ್ಸ್ಬೇಡ ಹಂಗೆ ಹಿಂಗೆ ಅಂತವ. ಯಾವ ನನ್ ಸಾವಂತಿ ಸತ್ವಂತ ಮುಂಡೆ ಸತ್ವಂತೆ ಬಾನೆ ಈಚೆಗೆ. ಏ ಮಾದೇವಿ ಅಮ್ಮ, ಅದೇ ಕಂಗ್ ಮಾತಾಡ್ತಾ ಇದ್ದೀನಿ ನೀನು? ಏನ್ ಮಾತಾಡ್ಬೇಕ್ಲೇ, ಏನ್ ಮಾತಾಡ್ಬೇಕು? ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ ಏನು ಊರಿಂದವ್ರು ಬಂದಿದ್ದಿ, ಹಂಗಿರ್ಬೇಕು ಹಂಗಿರೋದ್ ಕಲಿ ನೀನು, ಆಯ್ತಾ? ಊರಿಂದವ್ರು ಬಂದಿದ್ದಿ, ಹೆಂಗ್ ಲಕ್ಷಣವಾಗಿರೋದ್ ಬೇಕು ಹಂಗಿರೋದ್ ಕಲಿ ನೀನು. ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಅದಕ್ಕೆ ನನ್ನ ಮಗಳು ಇವಳ ಮಗಳು ಆಟ ಆಡ್ತಿದ್ರೆ ಅದೇ ನಂದಂತಲ್ಲ ನೀನು. ನನ್ನ ಮಗ ಏನ್ ಮಾಡಕ್ ಬಂದಿತ್ತು? ಅಮ್ಮ ನಾನೇನು ಅಂದಿಲ್ಲಕ್ಕ ನಮ್ಮ. ಇದೇನಕ್ಕ ಹಿಂಗಂತೆ ಮಾದೇವಕ್ಕ? ಸರಿ ಕಂದ್ಬಿಡು, ನೀನೇ ಅಲ್ವಂಗಂದಿದ್ದು, ನೀನೇ ಅಲ್ವಕ್ಕಂಗಂದಿದ್ದು ಆಟ ಆಡಕ್ ಬಿಡ್ಬೇಡ ಜೊತೆಲಿ ಅವ್ರವ್ವ ಎರಡನೇ ಮದುವೆ ಆಗವಳೆ, ಹಂಗೆ ಅವ್ರ ಬುದ್ಧಿ ನಿನ್ಗೂ ಕಲಿಸ್ತಾರೆ, ನಿನ್ ಮಗಳಿಗೂ ಹಂಗೆ ಹಿಂಗೆ ಅಂತ ಹೇಳ್ಕೊಟ್ಟಿದ್ ನಿಂತಾನೆ. ಈಗ ಯಾಕೆ ಹಿಂಗೆ ಸುಬುಲ್ಟ ಬರ್ತೀಯ ನೀನು? ಹೇಳಕ್ ಬಂದ್ಬಿಟ್ಟಿದೆ ಇವಳಿಗೆ, ಸರಿ ಗಂಟಾಗ್ತೀಯ ನೀನು? ಅಮ್ಮ ನಾನು ಏನು ಅಂದಿಲ್ಲಕ್ಕ ತೋಗು. ಇವಳು ಅನ್ಬಿಟ್ಟು ನನ್ ಮೇಲೆ ಕೇಳ್ತಾವಳೆ ಕತೆ. ಎಲ್ಲಿ ಓಪನ್ ಮಾಡ್ಯಾರ? ನಿಮ್ಮ ಮನೆಗೆ ಬಂದಿರೋ ನನ್ನ ಸೊಸೆ ಬಂದಿರೋದು ನಮ್ಮ ಮನೆಗೆ. ನಾನೇನು ಏನು ಮಾತಾಡಕ್ಕೆ, ನೀವ್ಯಾವ ರಮ್ಮಿ ಮಾತಾಡಕ್ಕೆ ನೀವು? ಅಯ್ಯ ನಿಮ್ಮ ಅಪ್ಪಂದ ಬೀದಿಲಿ ಆಡ್ಬೇಡಿ ಅಂತ ಹೇಳಕ್ಕೆ ನಿಮ್ಮ ಅಪ್ಪಂದ ಹೇಳು. ಬೀದಿಲಿ ಎಲ್ಲ ಆಟ ಆಡ್ಬೋದು, ಎಲ್ಲಾರು ಕುತ್ಕೋತಾಳೆ, ಎಲ್ಲಾರು ನಿಂತ್ಕೋತಾಳೆ, ಯಾವಳ ಯಾರು ಅಂದ್ರೆ ಸರಿಯಾಗಿ ಗೆಲ್ಸ್ಬಿಡ್ತೀನಿ. ಕಳ್ಸ್ಬೇಕಾ ನಿನ್ನ ಮಗಳನ್ನ ನಿನ್ನ ಮನೆ ಒಳಗೆ ಕೂಡಾಕೋ, ನನ್ನ ಮಗಳನ್ನ ಬೀದಿಲಿ ಆಡ್ಬೇಡ ಅಂತ ಹೇಳಕ್ ನೀನೇ ಒಳ್ಳೆ ನೀನು. ಅಯ್ಯೋ ಅಮ್ಮ, ನನಗೆ ಅಂದಿಲ್ಲಕತ್ತ ಹೋಗಿ ತೆಕಿಂಗ್ ಬೀದಿಲಿ ನಿಂತ್ಕೊಂಡು ಹಿಂಗೆ ಇದು ಮಾಡ್ತಿದ್ರಿ ನೀವು. ನಮ್ಮ ಯಜಮಾನ್ರು ಬಂದ್ರ ಮೇಲೆ ನನಗೆ ಬೈತಾರೆ. ಬೈಸ್ಕೋ ಬೈಸ್ಕೋ, ಯಾರು ತಿಟ್ಟು ಬೈಸ್ಕೊಂಡು ನೀನು? ನನಗೇನು ಹೇಳಿಯ ನೀನು? ನನಗೆಲ್ಲ ಹೇಳಿ ನೀನು? ನನ್ನ ಮಗಿನ ಸುದ್ದಿಗೆ ಬಂದ್ಗಿಂದ್ರಿ ನೀವು ಯಾವಳಾರೆ ಮಾತ್ ಕಿತ್ತಾಡಿ ನಿಮ್ಗೆ ಸರಿಯಾಗಿ ಇಳಿಸ್ತೀನಿ ಹೊರವದಿಯ. ಲೋಪರ್ ಮುಂಡರೆ, ನಿಮ್ಮ ಮನೆ ಮೊದಲು ನಿಮ್ದು ಏನಿದೆ ನಿಮ್ ನೋಡ್ಕೊಳ್ಳಿ, ನೀವು ಮೊದಲು ಕಡೆ ನಿಮ್ ತಿಗ ನೀವು ತೊಳ್ಕೊಳ್ಳಿ, ಕಂಡಕ್ಟಿ ಕೈ ತೊಳೆಕ್ ಬಂದಿರ್ನ ನೀವು. ಓ ಅಮ್ಮ ಹೇಳ್ತಾ ಇಲ್ವಾ, ನಾವ್ ಯಾಕೆ ಮಾತಾಡೋ ನಿನ್ ಸುದ್ದಿ ಇದೊಳ್ಳೆ ಸರಿ ಆಯ್ತು ಕಣಮ್ಮ. ಓ ಐಕ್ಳು ಮಕ್ಳು ಮತ್ ಕಟ್ಕೊಂಡು ಹಿಂಗ್ ಬಂದ್ ನಿಂತ್ಕತಿಯಲ್ಲಮ್ಮ ಹಿಂಗ್ ಬೀದಿಲಿ. ಓ ಸರಿ, ನೀನ್ ಮಾತಾಡಿರೋಕೆ ಕಣೆ ಬಂದಿರೋದು. ನೀನು ಊರಿಂದ ಊರಿಗೆ ಬಾಡಿಗೆಗೆ ಅಂತ ಬಂದಿದ್ದೀನಿ ನಮ್ಮ ಊರಿಗೆ ಅಲ್ವೇ. ಮೂರ್ವಾದಿಂದ ನಿನ್ನ ಮನೆ ಕೆಲಸ ನಡಿ, ಬತ್ತಿ ನಡಿ ನಡಿ, ನಿಮ್ಮ ಮನೆ ತಗ ಬರ್ತೀನಿ, ನಿಮ್ಮ ಮನೆ ಓನರ್ ತಗ ಬಂದು ಹೇಳ್ತೀನಿ ನಡಿ. ಯಾಕೆ ಕರ್ಕ ಬಂದು ಇಸ್ಕೊಂಡಿದ್ದೀವ ಏನು, ನಮ್ಮ ನೆಮ್ಮದಿಯಾಗಿರ್ಬೇಕು ಇರ್ಬಾರ್ದು ಅಂತ ಕೇಳ್ತೀನಿ ನಡಿಗ ನಡಿ. ತಂದಾಕಕ್ ನಿಂತಿದ್ಯಾ? ಹಾ ಅಲ್ಲ ಕರೆ ವಸಂತ, ಅವಳು ನೆರವರಳು ಯಾವ್ರಳ ಇದ್ರಿ ಇವರು ಎದುರು ಮುಂದ್ಲೂರು, ಅವಳು ಮತ್ತೆ ಕಟ್ಕೊಂಡು ನಮ್ಮೂರವಳನ್ನ ನನ್ನ ಇಷ್ಟ ಮಾಡ್ಕೊತಾ ಇದ್ದೀನಿ ನೀನು. ನಾನು ಸೊಸೆ ಕಾಸಂದ್ರೆ ನುಗ್ಗುರು ಅವಳು ಬುದ್ಧಿ ಕಲಿಯಕ್ಕೆ ನೀವುಗಳು. ಕಂಡವ್ರ ಮನೆ ಸುದ್ದಿ ಮಾತಾಡ್ಕೊಂಡು ಎಷ್ಟೊತ್ತಲ್ಲಿ ಜಗಲಿ ಮೇಲೆ ಕುತ್ಕೊಂಡು ಅವ್ರ ಇವ್ರ ಸುದ್ದಿ ಮಾತಾಡ್ತೀರಿ. ಏನು ನನ್ನ ಸೊಸೆ ನಿಮ್ಮ ಮಂಗ್ ಕಲಿಬೇಕಾಗಿತ್ತ? ನನ್ನ ಸೊಸೆ ಕರೆಕ್ಟಾಗಿ ಅವಳೆ, ನನ್ನ ಸೊಸೆ ಸುದ್ದಿ ಅವಳ ಮಾತು ಕಿತ್ತಾಡ್ಬಿಟ್ರೆ ಸರಿಯಾಗಿ ಇಲ್ಸಾಕ್ಬಿಡ್ತೀನಿ ಮುರ್ವದಿ ಎಲ್ಲ ಓಪನ್ ಮಾಡ್ಯಾರ. ಏನ್ ಅನ್ಕೊಬಿಟ್ಟಿದ್ದೀರಿ ನೀವು ಗುರ್ಸಟ್ಟಿರ? ಏನ್ ಅನ್ಕೊಬಿಟ್ಟಿದ್ದೀರಿ? ನಮ್ಮ ಓನರ್ ಹತ್ರ ಏನು ಮಾತಾಡಬೇಡಿ. ಯಾಕೆ ಹೇಳಿರಿ ನೀವು? ಚಾಡಿಯ ಚಾಡಿ ಹೇಳ್ಬಿಟ್ಟು ನಮ್ಮನ್ನ ಮನೆ ಖಾಲಿ ಮಾಡಿಸ್ಬಿಟ್ರೆ ನಿಮ್ಗೇನು ಸಿಕ್ಕೋದು? ಆಯ್ತು ಬಿಡಿ, ನಿಮ್ಗಳು ಸುದ್ದಿಗೆ ಬರೋಕಿಲ್ಲ, ನಾವು ಯಾವಾಗಲೂ ನಿಮ್ಮ ಸುದ್ದಿ ಮಾತಾಡಕ್ಕೇನೋ ನಮ್ಗೇನು ಹುಚ್ಚು ಬಂದಿಲ್ಲ ನಮಗೆ. ಆಯ್ತು ಬಿಡಿ, ಏನಾಯ್ತು ಬಿಡಿ, ನಡಿ ಬರ್ತೀನಿ ನಿಮ್ಮ ಓನರ್ ತಕೆ. ಏನು ನಿಮ್ಮ ಮನೇಲಿ ಯಾಕೆ ವಯಸ್ಕೊಂಡಿದ್ದು ಬಾಡಿಗೆ ಯಾಕೆ ಕೊಟ್ಟಿದ್ದಿ? ಮೊದಲು ಕಳ್ಸೋದ ಹೇಳ್ತೀನಿ ನಡಿ, ಹಂಗೆ ಹೇಳ್ದಕ್ಕತ್ ನಿಮ್ಗೆ ಬುದ್ಧಿ ಬರೋದು. ಓ ಸರಿ ಕಣಮ್ಮ, ಏನು ನೀನು ಬಾಡಿಗೆ ಕಟ್ಕೊಡ್ತಿದ್ದ ನಮ್ಮ ಮನೆಗೆ? ನಾವ್ ಇರಕ್ ನೀನು ಬಾಡಿಗೆ ಕಟ್ತಿರೋಳಂಗ ಆಡ್ತಿದ್ಯಲ್ಲ ನೀನು. ಓ ಸರಿ, ನೀನುವೇ ನಮ್ಮ ಕಷ್ಟ ನಮಗೆ, ಶಿವನೇ ಭಗವಂತ ಅಂತ ಬಾಡಿಗೆ ಮನೇಲಿ ವನವಾಸುತ್ತಾ ಕುಂತೀವಿ, ಅದ್ರ ಮಧ್ಯದಲ್ಲಿ ನೀನ್ ಬೇರೆ ಉಳಿಯಿಂದ ಬುದ್ಧಿ ಮಾಡ್ಬೇಡಕನಮ್ಮ.
ಹುಳಿ ಹಿಂಡ ಕೆಲ್ಸಕ್ಕೆ ಬರ್ಬೇಡ ನೀನು. ನನ್ಗೇನು ಅದಕ್ಕೆ ಮೇನ್ಕೊಂಬಿಟ್ಟಿದೀಯಾ? ಬಂದವಳು ನೀನು, ಊರಿಂದ ಊರಿಗೆ ಬಂದೀವ್ನಿ, ಹೆಂಗ್ ಮಾನವಾಗಿರ್ಬೇಕು ಅನ್ನೋದನ್ನ ಕಲಿ. ಮನೆ ಮನೆ ತಪ್ಪ ಅವ್ರ ಸುದ್ದಿ ಮಾತಾಡ್ಕೊಂಡು ಜಗ್ಲಿ ಮೇಲೆ, ಇವ್ಳ ಜಗ್ಲಿ ಮೇಲೆ, ಅದನ್ನ ಇನ್ನೊಬ್ರ ಜಗ್ಲಿ ಮೇಲೆ, ಅವಳ ಮನೆಗೆ ಅದನ್ನ ಇನ್ನೊಬ್ಳ ಮನೆಗೆ ಹಿಂಗ್ ಸುತ್ಕೊಂಡು ಸುತ್ಕೊಂಡು ನಿಂತ್ಕೋಬೇಡ. ಯಾವಾಗ ಬುದ್ಧಿ ಕಲಿ ನೀನು. ಮನೆ ಓನರ್ ಅಂತಿದ್ಲು, ಮನೆ ಒಂಚೂರು ಕ್ಲೀನಾಗಿ ಮಡಿಕೊಳಕಿಲ್ಲ ಅಂತ. ಮೊದಲು ಮನೆ ಕ್ಲೀನಾಗಿ ಮಡಿಕೊಳಕ್ ಕಲಿ, ಆಮೇಲೆ ಬಂದು ಇನ್ನೊಬ್ರು ಸುದ್ದಿ ಮಾತಾಡುವೆ. ನಿಂದೆ ಎಷ್ಟು ಅಲ್ಸ್ಕೊಂಡು ಕೂತಿದ್ದದು? ಊರಿಂದ ಊರಿಗೆ ಬಂದಿದ್ದೆ, ಅದಕ್ಕೆ ನೀನು ಬಡವಲ್ ಗೊತ್ತಿಲ್ಲ. ಯಾವ ಊರಲ್ಲಿದ್ದೋ, ಎಲ್ಲಿದ್ದೋ ಯಾರು ಗೊತ್ತು? ಯಾವ ಊರಲ್ಲಿ ನೀನು ಹೇಳಿ ನೋಡ್ತೀನಿ. ನಾನು ಯಾವ ಊರಲ್ಲಿ ನಿನ್ಗೇನಮ್ಮ? ನಿನ್ಗೆ ಎಲ್ಲಾರು ವಿವರಣೆ ಕೊಡ್ಬೇಕಾ? ನಿನ್ಗೆ ಬರ್ಕೊಡ್ತೀನಿ ಬಾ. ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನುವೇ. ಇದೇ ನಮ್ಮ ಹಿಂಗ್ ಮಾತಾಡಿಯ ನೀನು? ಊರಿಂದ ಊರ್ಗ್ ಊರಿಂದ ಊರ್ಗ್ ಬಂದಾರೆ ಅಂದ್ರೆ ಬಂದೀವಿ ನಾವು. ಈಗೇನ್ ಬಾಡಿಗೆ ಕಟ್ತಾನೆ ನೀನ್ ಕಟ್ಕೊಂಡು ಏನ್ ಧರ್ಮ ಕೊಟ್ಟಿಸ್ಕೊಂಡಿದೀಯ? ಏನ್ ನಿನ್ ಮನೆಗೆ ಬಂದು ನಾನು ಬಾಡಿಗೆಗಿದ್ದಾನೆ ಹೇಳು? ನೀನೇ ಒಳ್ಳೆ ಮಾತಾಡಕ್ ನನ್ಗೆ. ಓ, ಐಕ್ಳು ಮಕ್ಳು ಮಾತ್ಕೆಲ್ಲ ಕಟ್ಕೊಂಡು ಹಿಂಗ್ ಬಂದ್ಬಿಟ್ಟು ಹಿಂಗ್ ಜಗಳಕ್ಕೆ ಬೀಳ್ತಾ ಇದೆಯಲ್ಲಮ್ಮ ನೀನು. ಐಕ್ಳು ಮಕ್ಳು ಮಾತ್ಕಲ್ಲ ಇಳಿಸ್ಬಿಡ್ತೀನಿ ಸರಿಯಾಗಿ ಮರ್ವಾದಿ. ನನ್ನ ಮಗಿಗೆ ಸುದ್ದಿಗೆ ಯಾರು ಬಂದ್ಬಿಟ್ರೆ ಲೋಪರ್ ಮಾಡ್ಯಾರ. ಮೊದಲು ನಿಮ್ ನಿಮ್ ತಿಕ್ಕ ಹಚ್ಕಟ್ಟ ತೊಳ್ಕೊಳಕ್ ಕಲೀರಿ, ಆಮೇಲೆ ಇನ್ನೊಬ್ರು ತಿಕ್ಕ ತೊಳೆಯಕ್ ಬನ್ನಿ. ನಿಮ್ ತಟ್ಟೆಲಿ ಹೇಗೆ ಸತ್ ಬಿದ್ದದೆ, ಇನ್ನೊಬ್ರ ತಟ್ಟೆಲಿ ಏನು ನೊಣ ಹೋದಿರಿ ನೀವು? ಏನಮ್ಮ ಹಿಂಗೆಲ್ಲ ಮಾತಾಡ್ತೀರಿ ನೀವು? ಏನಾಗಿದೆ ನಮ್ಗೆ? ಚೆನ್ನಾಗೇ ಇಲ್ವಾ? ಹಾ, ಚೆನ್ನಾಗಿದ್ದಿ. ಚೆನ್ನಾಗಿ ಅನ್ಬಿಟ್ಟು ಇನ್ನೊಬ್ರನ್ನ ಕೇವಲ ನೋಡ್ಬೇಕಾ ನೀನು? ನೋಡ್ಬೇಕಲ್ಲ ನೀನು ವಸಂತ? ನಿನ್ನ ಏನೋ ಅನ್ಕೊಂಡಿದ್ದೆ ನಾನು, ಬಾಳ ಒಳ್ಳೆಯವಳು ಅಂತ. ನೀನು ಈ ತರ ದುರ್ಬುದ್ಧಿ ಕಲ್ತಿದ್ದೆ ಅಂತ ಗೊತ್ತಿತ್ತಿಲ್ಲ. ಅಯ್ಯೋ, ನಾನು ನಾನು ಗಂದಿಲ್ಲ ಅಂತ ಹೇಳ್ತಲ್ವಮ್ಮ ನಿಮ್ಗೆ ಇವಾಗಲೂ ನಾನೇನು ನನ್ಗೆ ಯಾಕೆ ನಿಮ್ಮ ಮನೆ ಸುದ್ದಿ? ಇವಳೇ ಹಂಗಂದಿದ್ದು ಇವಕ್ಕ. ಅವ್ರಾಗ ಇಳಿಸ್ಬಿಡ್ತೀನಿ. ನನ್ನ ಸುದ್ದಿ ಯಾಕೆ ಮಾತಾಡಿ ನೀನು? ನಾನೇ ಇವಾಗ ಹೇಳ್ಕೊಡಕ್ ಬಂದಿದ್ದೆ. ಓ, ಊರೊಳಗೆ ಕುಪ್ಪಾಗ್ತಾ ಕೂತಿದ್ಯಲ್ಲ ನೀನು. ನಾನು ಹೇಳಕ್ ಬಂದಿದ್ನಾ? ಆಡ್ಸು ನಿನ್ ಮಗಳನ್ನ, ಆಡ್ಸ್ಬೇಡ ಅವಳ ಜೊತೆಗೆ ಅಂತ ನಾನು ಹೇಳಿದ್ನ ನಾನು. ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನು, ಪರವಾಗಿಲ್ಲ, ನೀನು ಸುಮಾರಾಗೆ ಮಾತಾಡ್ತೀಯ. ತೂ, ಏನ್ ಜನಗಳ ಏನೋ. ಏ ನೋಡು, ಯಾರು ಕೊಟ್ಟಾರ ಸುಳ್ಳು ಹೇಳು, ನಾನು ಕೊಟ್ಟು ಸುಳ್ಳು ಹೇಳಕ್ ಬರ್ಬೇಡ ನೀನು, ಆಯ್ತಾ? ಯಾವಾಗ ಗೆಲ್ತಿದ್ದೀನಿ ನೀನು? ಏ ಗುರ್ಸಟಿ ಲೋಪರ್ ಮುಂಡೆ, ನನಗೆ ನಂದೇನು ಗುರ್ಸಟಿ ಅಂದಿನ ನೀನು? ಗುಡ್ನೆ ಗುಡ್ನೆ ಗುಡ್ನೆ, ನನಗೆ ನನಗೆ ತಲೆ ಹಿಡ್ಕೊಂಡು ತಲೆ ಹಿಡ್ಕೊಂಡು ಹೇಳೋದು ನೋಡಿ, ತಲೆ ಹಿಡ್ಕೊಂಡು ವಾರದಾಡಿ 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 ಮುಂಡ್ಯಾರ ಲೋಪರ್ ಮುಂಡ್ಯಾರ, ನನ್ನ ಮಗಿನ ಸುದ್ದಿ ಬಂದಿರ. ಅಯ್ಯೋ ಅಯ್ಯೋ, ಬುಡ್ನೆ ಬುಡ್ನೆ, ತಲೆಯ ಬುಡ್ನೆ, ನೀ ಬಿಡು ನೀ ಬಿಡು. ಲೋಪರ್ ಮುಂಡೆ, ಸುಮ್ ಕೂತಿರೋಗೆ ಮನೆ ತಕೊಂಡ್ಬಿಟ್ಟು ಜಗಳ ತಂಬಡಿಗೆ ಜಗಳ ತಂಬಡಿ. ನನ್ನ ಗಂಡ ಕೋತಾರ ಬಿಟ್ಟನ ಬಿಟ್ಟನ. ಫುಲ್ ಲೋಪರ್ ಗುರ್ಸಟಿ. ನೀನು ಕಣ್ಣೆ ನೀನು ಕಣ್ಣೆ ಲೋಪರು, ಯಾಕೆ ನನ್ಗಂಗಂದಿಯ ನೀನು? ಇನ್ನೊಂದ್ಸತಿ ನಾನು ಮಾತಾಡ್ಸ್ಕೊಬೇಡ, ನೀನು ಮಾಡ್ತೀನಿ. ಬೊಗಳ್ದವಳು ಇವಳು, ಬೊಗಳ್ಬಿಟ್ಟು ಈಗ ನನ್ನ ನನ್ನ ಮಧ್ಯದಲ್ಲಿ ಅಮ್ಮನ ಮಧ್ಯದಲ್ಲಿ ಜಗಳ ತಂದ್ಬಿಟ್ಟಿದೆ ನೀನು. ಆ ಹೇಳಕ್ ಬಂದ್ಬಿಟ್ಟಿದೆ ನಾನು. ಚಾಡ್ ಗುರ್ಕಿ ಚಾಡ್ ಗುರ್ಕಿ ಮನಾಳಿ. ನೀನು ಕಣ್ಣೆ ಮನೆಯಾಳಿ, ನನ್ಗೇನು ಹೇಳಿ ನೀನು? ನೀನು ಕಣ್ಣೆ ಮನೆಯಾಳಿ. ಲೋಪರ್ ಮುಂಡೆ, ನನ್ಗೆ ಹೆಂಗತ್ತಾಳ ನೋಡಿ, ಹೆಂಗತ್ತಾಳೆ ಅಂತ. ಕಿತ್ತೋದ್ ಮುಂಡೆ, ಉಯ್ತೀನಿ ಯಾಕಡ್ದಲ್ಲಿ ಸರಿಯಾಗಿ ನಿನ್ಗೆ. ನನ್ಗೆ ಕ್ರೆ ವರ್ದಿ, ನನ್ಗೆ ಕೊಡ್ದಿ ನೀನು? ಏನು ಇವ್ ಮುಂಡಾರ ಇವ್ರು ಎಲ್ಲ ಕಟ್ಕೊಡ್ತಿರು ಬಾಡ್ಗೆ. ಬಾಡ್ಗೆಗೆ ಇವ್ ನಾನು ಅದಕ್ಕೆ ಇವರು ಇವರು ಜಬರ್ದಸ್ತ್ ತೋರ್ತಾರೆ. ಇವರೆಲ್ಲ ಬಾಡಿಗೆ ಕಟ್ತಿದ್ರು, ಬಂದ್ ಬಂದು ಅಡ್ವಾನ್ಸ್ ಕೊಟ್ಟವ್ರೆ, ಬಾಡಿಗೆ ಕಟ್ಟವ್ರೆ ಏನೇ. ನಾನು ಬಾಡಿಗೆಗೆ ದುಡ್ಡು ಕೊಟ್ಟಿರೋದು ನಾನು ನಿಮ್ಗಳ್ಕೆಲ್ಲ ಹೇಳ್ಸ್ಕೋಬೇಕಾಗಿಲ್ಲ ನಾನು. ಸರಿನೇ ಹೋಗೋಣ, ಬಾಯಿ ಮುಚ್ಕೊಂಡು. ಏನು ಧರ್ಮಕ್ಕೆ ಇಲ್ಲಕತ್ ನಿಮ್ಮ ಊರಲ್ಲಿ ಬಂದು ನಾನು ಹೆಂಗ್ ಮಾತಾಡ್ತಾಳ ನೋಡು. ಮುರ್ವದಿಂದ ನನ್ನ ಮನೆ ಬಾಕ್ಲು ನಿಂತ್ಕೊಬೇಡ ಹೋಣೆ ನಿನ್ ಕಡ್ದು. ಇನ್ನೊಂದ್ಸತಿ ನನ್ನ ಮನೆ ಬಾಕ್ಲಿಗೆ ಬಾ, ನಿನ್ಗೆ ಸರಿಯಾಗಿ ಇಲ್ಸ್ಕೊಟ್ಟನ್ ಮುರ್ವದಿ ನಿನ್ಗೆ. ಅಯ್ಯಯ್ಯೋ, ಏನ್ ಸೀಮ್ಗೆ ಅರಮನೆ ಕಟ್ಟವಳಲ್ಲ ಇವಳು, ಮನೆ ಬಾಕ್ಲಿಗೆ ಬರ್ತಿದ್ದೆ ನಾನು. ಓಣೆಣೆ, ನಾನು ಬೇಕಾದಾಗ ಮಾಡೇನಿ ಕತೆ. ಕೋಳಿ ಸಾರು ಮಾಡಿದಾಗೆಲ್ಲ ನಾನೇನು ತಂದು ಕೊಡ್ತಿತ್ತಿಲ್ವಾ? ತಿಂತಿತ್ತಿಲ್ಲ ನೀನು? ಅಯ್ಯಯ್ಯ, ನಿನ್ಗಿಂತ ಹೆಚ್ಚಾಗಿ ಮಾಡ್ಮಾಡ್ದಾಗ ಮೊಟ್ಟೆ ಸಾರು ಮಾಡ್ಲಿ, ಕೋಳಿ ಸಾರು ಮಾಡ್ಲಿ, ಮೀನ್ ಸಾರು ಮಾಡ್ಲಿ, ನಾನುವೇ ವರ್ಷಿ ವರ್ಷಿ ಕಳ್ಸಿನಿ ಕತ್ತ ಹೋಗು. ನಿನ್ನಂಗೆ ಮೀನ್ ಸಾರು ಮಾಡಿ ಹೋದಾರ ಔಸ್ಕೊಂಡ್ ತಿಂದಿಲ್ಲ ಕತ್ ನಾನು. ಉಂಕಣ್ಣೆ ಔಸ್ಕೊಂಡ್ ತಿಂದಿನಿ ನಾನು. ನಿನ್ನಂಗೆ ನಾನೇ ಔಸ್ಕೊಂಡ್ ತಿನ್ನೋ ಬುದ್ಧಿ ಇರೋದು ನನಗೆ. ಓಡೆ ಈಗ ಬಾಯಿ ಮುಚ್ಕೊಂಡು ಹೋಗೀಗ ಬಾಯಿ ಮುಚ್ಕೊಂಡು ನೀನು ಅಂತ. ಹೋಯ್ತೀನಿ ಇರ್ನೆ. ನಿನ್ನ ಇಲ್ಲಿ ಬಂದಿಲ್ಲ ಕತ್ ನಿನ್ ಕುಟೆ ಉಣ್ಣಕ್ಕೆ ತಿನ್ನಕ್ಕೆ ನಿನ್ ಮನೆಗೆ. ನೋಡಮ್ಮ, ನನ್ಗೆ ಹೆಂಗ್ ಮಾತಾಡ್ತಾಳೆ. ಮಾತಾಡ್ಬೇಕು ಕಣಮ್ಮ, ನಿನ್ಗೆ ಮಾತಾಡ್ಬೇಕು. ನಿನ್ ಮನೆ ಬಾಕುತ್ತ ಕುಣ್ಸ್ಕೊತಿದ್ದಲ್ಲ, ಅದಕ್ಕೆ ಮಾತಾಡ್ತಾಳೆ.
ಅವ್ರನ್ನ ಅವಳಿಗೋಸ್ಕರ ನನ್ನೇನು ಇಷ್ಟ ಮಾಡ್ಕೊಂಡೆ ನೀನು? ನಾನೇನೋ ಅಯ್ಯೋ ಅಕ್ಕಪಕ್ಕದಲ್ಲಿ ಅವಳೆ ವಸಂತ, ನಾನು ಎಷ್ಟು ಹೋಗ್ಬಿಡ್ತಿದೆ ಗೊತ್ತಾ ನಿನ್ನ? ನೀನು ಈ ಥರ ಬುದ್ಧಿ ಕಲ್ತಿದೆ ಅಂತ ಗೊತ್ತಿತ್ತಿಲ್ಲ ಅಲ್ಲ. ನನ್ನ ಸೊಸೆ ಚಿಂದಂತಳು, ಅವಳ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆ ಯಾವಳಿಗೂ ಇಲ್ಲ, ತಿಳ್ಕೊಬಿಡು. ಇನ್ನೊಂದ್ಸತಿ ನಾನು ಸೊಸೆಗೆ ಸುದ್ದಿ ಮಾತಾಡೋರು ಮಾತ್ರ ನಾ ಸುಮ್ಮನೆ ಇರಕ್ಕೆ ನಾನು ಅಲ್ಲ. ನಮ್ಮ ಕಷ್ಟ ಭಗವಂತನ ಗೊತ್ತು, ಏನಿದ್ರು ನಮ್ಮ ಕಷ್ಟ ನಮ್ಗೆ ಗೊತ್ತು, ನಿಮ್ಮ ಕಷ್ಟ ನಿಮ್ಗೆ ಗೊತ್ತು. ಅದಕ್ಕೆ ಇನ್ನೊಬ್ರು ಸುದ್ದಿ ಮಾತಾಡಿ ನಿಮ್ಗೆ ಏನು ಸಿಕ್ತಿತ್ತು? ಏನೆಲ್ಲ ಸಿಕ್ತಿತ್ತು? ಮಾತಾಡ್ಬೇಕಲ್ಲ ನೀವು, ಮಾತಾಡ್ಬೇಕು ಇನ್ನೊಬ್ರು ಸುದ್ದಿಯೇ. ಒಳ್ಳೇದು ಅದು ನಿಮಗೆ. ಸರಿ ಬಿಡಮ್ಮ, ಆಯ್ತು, ಬೇಜಾರು ಮಾಡ್ಕೋಬೇಡಿ. ಸರಿ ಬಿಡಿ, ಆಯ್ತು. ಇನ್ನಂಗೆ ಅನ್ನಕ್ಕಿಲ್ಲ ನಾನು. ಅವಳು ಮಾತು ಕಟ್ಕೊಂಡಂಗೆ ಅಂದ್ಬಿಟ್ಟೆ. ಏ ಪುಟಿ, ಬೇಜಾರು ಮಾಡ್ಕೋಬೇಡ. ಇನ್ಮೇಲೆ ಆಟ ಆಡು ನೀನು. ಬೇಡ ಕಣ್ರವ, ಬೇಡ. ನಮ್ಮ ಮಕ್ಕಳು ಮನೆಗಳ ತಗ ಬರೋದು ಬೇಡ. ಅವಕ್ಕೆ ನೀವು ನನ್ನ ಮಾತಂದೆ ಅವಕ್ಕೆ ಮನ್ಸು ನೋವು ಮಾಡೋದು ಬೇಡ, ಸರಿಯಾ? ನಾನು ಸೊಸೆ ಸುದ್ದಿಯೋ, ನಮ್ಮ ಮಗನ ಸುದ್ದಿಯೋ, ನನ್ನ ಮೊಮ್ಮಗಳ ಸುದ್ದಿಯೋ ಯಾವಳಾರು ಬಂದ್ಬಿಟ್ರೆ ಮಾತ್ರ ಆಮೇಲೆ ಸರಿಯಾಗಿ ಇಳಿಸ್ತೀನಿ ಮುರುವದಿಯ. ಹೆಂಗೆ ಮುರುವದಿ ಇಳಿಸ್ಬೇಕು ಅನ್ನೋದು ನನಗೂ ಚೆನ್ನಾಗಿ ಗೊತ್ತು. ಒಸಿ ಅಳತೆ ಪ್ರಮಾಣದಲ್ಲಿ ಮಾತಾಡೋರು ಕಲೀರಿ. ಯಾವ್ದತ್ತಿದಾಗ ಮಾತಾಡಿ ನಿಮ್ಗೆ ಏನು ಸಿಕ್ತಿತ್ತು ಬಹುಮಾನ? ಒಬ್ಬರ ಮನ್ಸು ನೋವು ಮಾಡಿ ಏನು ಸಿಕ್ತಿತ್ತಿರಲ್ಲ ನಿಮಗೆ? ಏನು ಸಿಕ್ತಿತ್ತು? ಅವಳು ಯಾವ ಊರೋ ಎಂತೋ ಯಾವ ಒಂದು ಗೊತ್ತಿಲ್ಲ. ಅವಳಿಗೋಸ್ಕರ ಊರೊಳಗಿರೋರ್ನ ನಮ್ಮನ್ನ ಇಷ್ಟ ಮಾಡ್ಕೊಂಡೆ ನೀನು. ಮಾಡ್ಕೊ ಮಾಡ್ಕೊ, ಗೊತ್ತಾಯ್ತು ನಿನ್ಗೆ ಒಂದಲ್ಲ ಒಂದು ದಿವಸವ. ಅಯ್ಯೋ ಆಯ್ತು ಬಿಡಿ ಅಮ್ಮ, ತಪ್ಪಾಯ್ತು ಬಿಡಿ, ಬೇಜಾರು ಮಾಡ್ಕೋಬೇಡಿ, ತಪ್ಪಾಯ್ತು ಬಿಡಿ. ಇನ್ನೊಂದ್ಸತಿ ನಾನು ಏನು ಮಾತಾಡಕ್ಕಿಲ್ಲ ನಿಮ್ಮ ಹುಡುಗಿಗೆ. ಏ ಪುಟಿ, ಬಾ ಬಾ, ಒಳಗ ಅವಳೆ ಮಾತಾಡ್ ಬಾ ಬಾ ಬವ್ವ ಬಾ, ಆಟಾಡ್ ಬಾ. ಬೇಡ ಬಿಡು, ಬೇಡ ಕತೆ. ನೋಡಿ ಅಲ್ಬೇಡ ಯಾಕತ್ತಿಯೇ? ನೋಡಿ ನೋಡಿ, ನಮ್ಮ ಮನೆ ಕೂತ್ಕೊಂಡು ಆಟಾಡೋ ಏನು ಜಾಗಿಲ್ಲ ಮನೆ ತಾವು. ಇಲ್ಲಿಗೆ ಬರ್ಬೇಕಾ ನೀನು? ಬರ್ಬೇಡ ಇನ್ನೊಂದ್ಸತಿ ಇಲ್ಲಿಗೆ. ಅವ್ರ ಕರ್ಮ ಅವ್ರು ಮಾತಾಡಿ ಅವ್ರು ಹೊಟ್ಟುಂಡು ನಡಿ. ಇವತ್ತು ನಿನ್ ಕಣ್ಣಲ್ಲಿ ಕಣ್ಣೀರು ಹಾಕ್ತಾರೆ, ಅವ್ರ ಕಣ್ಣಲ್ಲಿ ಕಣ್ಣೀರು ಬರ್ತದೆ, ಭಗವಂತ ತೋರಿಸ್ತಾನೆ. ನಡಿ ನಡಿ. ಇವತ್ತು ಒಬ್ರಿಗೆ ಮಾತಾಡೋದು ಸುಲಭ, ಆಮೇಲೆ ಗೊತ್ತಾಯ್ತದ ಅನ್ಬೋಸ್ತಾಗ. ನಡಿಗ. ಅಯ್ಯೋ ಅಮ್ಮ ಬನ್ನಿ ಅಮ್ಮ. ಏ ಪುಟಿ ಬಾ, ಆಟಾಡ್ ಬರೇ ಬಾ, ಆಯ್ತು ಬಾ ಅಮ್ಮ, ಕಳ್ಸಿ ಅಮ್ಮ. ಅಮ್ಮ ಬೇಜಾರು ಮಾಡ್ಕೊಬೇಡಿ, ಕಳ್ಸಿ. ಥೂ, ನಾನೆಲ್ಲೆಲ್ಲೋ ಇವಳು ಮಾತು ಕಟ್ಕೊಂಡು ಪಾಪ ಇವ್ರನ್ನ ಬೇಜಾರು ಮಾಡಿದ್ನಲ್ಲ. ಥೂ, ನನಗೆ ಒಂಥರ ಆಯ್ತು ಅದೇ ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.